ಮಕ್ಕಳಿಗೆ ತುಂಬಾ ಚೆನ್ನಾಗಿ ಓದ್ಕೋಬೇಕಂದ್ರೆ ಈ 4 ಕಲರ್ ನಾನು ಹೇಳಿದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೋಬೇಕಂತೇನಿಲ್ಲ, ನೀವು ಹಾಕ್ಬಿಟ್ಟು ಟ್ರೈ ಮಾಡಿ, ನಿಮ್ಗೆ ವರ್ಕ್ ಆಗುತ್ತೆ, ಚೆನ್ನಾಗಿದೆ ಅಂತಂದ್ರೆ ಅಪ್ಲೈ ಮಾಡಿ ಇನ್ನೊಂದ್ 4 ಜನಕ್ಕೂ ಹೇಳಿ. ಹೇಳೋದನ್ನ ಕೇಳೋದಕ್ಕೆ ಡಾರ್ಕ್ ಬ್ಲೂ ಬೇಕು, ಕೇಳಿಸ್ಕೊಂಡಾದ್ಮೇಲೆ ಅದನ್ನ ಅರ್ಥ ಮಾಡ್ಕೋಬೇಕು, ಅಬ್ಸರ್ವ್ ಮಾಡ್ಕೋಬೇಕು, ಗ್ರಾಸ್ಪ್ ಮಾಡ್ಬೇಕಂದ್ರೆ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಆಕ್ಚುಲಿ ಕ್ಲಾಸ್ಗಿಂತ ಮುಂಚೆ ನಿದ್ರೆ ಬರ್ತಿತ್ತು.
<laughs> ಏನಮ್ಮ ನನ್ ಕ್ಲಾಸ್ ಅಷ್ಟ್ ಬೋರ್ ಇದೆನಾ?
ಇಲ್ಲ sir, actually this is my first class sir, ಅದಕ್ಕೋಸ್ಕರ ಸ್ವಲ್ಪ ನಿದ್ರೆ ಬರ್ತಿತ್ತು, ಹೇಗಿರುತ್ತೋ ಏನೋ ಅಂತ. ಬಟ್ ಇದು ಅಪ್ಲೈ ಮಾಡಿದ್ಮೇಲೆ ಕಾನ್ಸಂಟ್ರೇಷನ್ ಲೆವೆಲ್ ಜಾಸ್ತಿ ಇಂಪ್ರೂವ್ ಆಗಿದೆ ಸರ್.
ಸೂಪರ್. ಆ ಡಾರ್ಕ್ ಬ್ಲೂ ಇದೆ ಅಲ್ಲ, ನಿಮ್ಮನ್ನ ಅಲರ್ಟ್ ಮಾಡುತ್ತೆ.
ಹಾ,
ದಿನ ಕ್ಲಾಸಲ್ಲಿ ಡಾರ್ಕ್ ಬ್ಲೂ ಹಚ್ಕೊಂಡು ಕೂತ್ಕೊಳ್ಳಿ.
Sure sir, thank you sir.
ಸರಿ, ಕ್ಲಾಸಲ್ಲಿ ಅಲರ್ಟ್ ಇರೋದಂದ್ರೆ ಇಂಪಾರ್ಟೆಂಟ್ ಅಲ್ಲ, ಅಲರ್ಟ್ ಜೊತೆಗೆ ಹೇಳಿದ್ದನ್ನ ಗ್ರಾಸ್ ಮಾಡ್ಕೋಬೇಕಲ್ವಾ, ಅದು ಸಾರನ್ನ ಹೀರ್ಕೋಬೇಕಲ್ವಾ. ಇಲ್ಲಿ ಸುಮಾರು ಜನ 50 ವರ್ಷ, 60 ವರ್ಷ, 70 ವರ್ಷದವ್ರು ಕ್ಲಾಸಿಗೆ ಬಂದಿದ್ದೀರ. ನಾವ್ ಹೇಳೋ ಕಂಟೆಂಟ್ ತುಂಬಾ ಜಾಸ್ತಿ ಇರುತ್ತೆ, ಹೇಳಲೇಬೇಕು. ಯಾಕಂದ್ರೆ 1000 ಹೆಸರು ಕೊಟ್ಟಿದೀವಿ ಕಾಯಿಲೆಗೆ. ನಮ್ ಪ್ರಕಾರ ಇರೋದು ಎರಡೇ ಕಾಯಿಲೆ, ವಾತ, ಪಿತ್ತ, ಕಫ, ಇಲ್ಲ ಇನ್ ಅಂಡ್ ಯಾಂಗ್. ಬೇರೆ ಬೇರೆ ಅಂತಾಗ ನೀವು ನೆನ್ಪಿಟ್ಕೋಬೇಕಾಗತ್ತೆ. ಹಾಗಾಗಿ ಹೇಳೋದನ್ನ ಕೇಳೋದಕ್ಕೆ ಡಾರ್ಕ್ ಬ್ಲೂ ಬೇಕು, ಕೇಳಿಸ್ಕೊಂಡಾದ್ಮೇಲೆ ಅದನ್ನ ಅರ್ಥ ಮಾಡ್ಕೋಬೇಕು, ಅಬ್ಸರ್ವ್ ಮಾಡ್ಕೋಬೇಕು, ಗ್ರಾಸ್ಪ್ ಮಾಡ್ಬೇಕಂದ್ರೆ ನನಗೆ ಪರ್ಪಲ್, ಲೆಫ್ಟ್ ರೈಟ್ ಹ್ಯಾಂಡ್ small ಫಿಂಗರ್ಗೆ purple ಹಾಕಿ. ನಾನು ಹೇಳೋ ಒಂದು ಸೆಂಟೆನ್ಸ್ ನಿಮಗೆ ಮಿಸ್ ಆಗಲ್ಲ. ಏನು ಪರ್ಪಲ್. ಲಾಸ್ಟ್ ಇಯರ್ ಕ್ಲಾಸಲ್ಲಿ ಇದೇ ತರ ಕ್ಲಾಸ್ ಮಾಡ್ಬೇಕಾ ಸ್ಟೂಡೆಂಟ್ಸ್ ಬಂದಿದ್ರು, ಅವ್ರು ಫುಲ್ ಇಂಪ್ಲಿಮೆಂಟ್ ಮಾಡ್ಬಿಟ್ಟಿದ್ದಾರೆ colortherapy ಅವ್ರ ಸ್ಕೂಲಲ್ಲಿ. ಹೆಂಗೆ ಅಂತಂದ್ರೆ, ರಾತ್ರಿ ಓದ್ಕೊಂಡ್ ಕುತ್ಕೋಬೇಕಾ, ನಿದ್ದೆ ಬರಬಾರ್ದಾ, ಡಾರ್ಕ್ ಬ್ಲೂ. ಕಾನ್ಸಂಟ್ರೇಷನ್ ಮೆಮೊರಿ ಬೇಕಾ, ಎಲ್ಲೋ. ಗ್ರಾಸ್ಪಿಂಗ್ ಮಾಡ್ಕೋಬೇಕಾ, ಪರ್ಪಲ್. ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕಾ ಕಾಂಪ್ಲೆಕ್ಸ್ ಪ್ರಾಬ್ಲಮ್ಸ್ನ, sky blue, left hand index finger. ಮಕ್ಕಳಿಗೆ ತುಂಬಾ ಚೆನ್ನಾಗಿ ಓದ್ಕೋಬೇಕಂದ್ರೆ ಈ 4 ಕಲರ್ ನಾನು ಹೇಳಿದ ತಕ್ಷಣ ಅಕ್ಸೆಪ್ಟ್ ಮಾಡ್ಕೋಬೇಕಂತೇನಿಲ್ಲ, ನೀವು ಹಾಕ್ಬಿಟ್ಟು ಟ್ರೈ ಮಾಡಿ, ನಿಮ್ಗೆ ವರ್ಕ್ ಆಗುತ್ತೆ, ಚೆನ್ನಾಗಿದೆ ಅಂತಂದ್ರೆ ಅಪ್ಲೈ ಮಾಡಿ ಇನ್ನೊಂದು 4 ಜನಕ್ಕೂ ಹೇಳಿ.